ನಮಸ್ತೆ, ಸ್ವಾಗತ ಸುಸ್ವಾಗತ. ಇದು VP kitchen dairies. ನಾನು ವಿಜಯಲಕ್ಷ್ಮಿ ಪಡ್ಗೆ. ನಾನಿವತ್ತು ಏನಪ್ಪ ಮಾಡ್ತಾ ಇದ್ದೀನಿ, ಇವತ್ತು ರೆಸಿಪಿ ಏನು ತೋರಿಸ್ತೀನಿ ಅಂತಂದರೆ, ಒಂದು ಪ್ರೋಟೀನ್ ತೋರಿಸ್ತಾ ಇದ್ದೀನಿ. ಅಂದರೆ ದಿನ ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಈ ಪೌಡ್ರು, ಪ್ರೋಟೀನ್ ಪೌಡ್ರನ್ನ ಹಾಕ್ಕೊಂಡು ಕುಡಿದ್ರೆ ಚೆನ್ನಾಗಿ ಎನರ್ಜಿ ಬರುತ್ತೆ. ಒಂದು ಲೋಟ ಫುಲ್ಲು ಇದನ್ನು ಹಾಕ್ಕೊಂಡು ಗಂಜಿ ಥರ ಮಾಡ್ಕೊಂಡು ಕುಡಿದ್ರೆ ನೀವು 11 ಗಂಟೆ ಬೇಕಿದ್ರೂ ನಾಷ್ಟ ಮಾಡ್ಕೋಬೋದು. ಅಷ್ಟೊಂದು ಎನರ್ಜಿ ಸಿಗೋ ಅಂಥ ಒಂದು ಪ್ರೋಟೀನ್ ಪೌಡ್ರು. ಅದನ್ನು ಹೇಗೆ ಮಾಡ್ತಾಯಿದ್ದೀನಿ ಅಂತ ಬನ್ನಿ ನೋಡೋಣ. ಅದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ನಿಮಗೆ ಹೇಳ್ತೀನಿ ನೋಡಿ. ಒಂದು 4 ಲವಂಗ ಏಲಕ್ಕಿ ತೊಗೊಂಡಿದ್ದೀನಿ, ಒಂದು 10ರಿಂದ 15 ಲವಂಗ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಸ್ವಲ್ಪ ಅಂದರೆ ಒಂದು 1 ಟೀ ಸ್ಪೂನಷ್ಟು ಮೆಂತ್ಯಕಾಳು ತೊಗೊಂಡಿದ್ದೀನಿ. ಇದು ಕೂದಲ ಅಂದರೆ ಸಿರಿಧಾನ್ಯ, ಉರುಬ್ಲು ಕೂದಲ ಅಂತಾರಲ್ಲ, ಆ ಥರ ಕೂದಲು ಇದು. ಮತ್ತು ಇದು ಸಾವಕ್ಕಿ ಅಂತಾರೆ ನೋಡಿ, ಅದು ಒಂದು ಅರ್ಧ ಬೌಲು, ಇದು ಅರ್ಧಕ್ಕಿಂತ ಕಮ್ಮಿ. ಆಮೇಲೆ ಇಲ್ಲಿ ನಾನೊಂದು ಸ್ವಲ್ಪ ಗೋಡಂಬಿ, ಬಾದಾಮಿ, ಪಿಸ್ತಾ, ಸ್ವಲ್ಪ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ. ನನ್ನ ಹತ್ರ ರಾಗಿ ಖಾಲಿಯಾಗಿತ್ತು, ಆದರೆ ನಾನು ನಾಳೆ ಊರಿಗೆ ಹೋಗ್ತಾಯಿದ್ದೀನಿ. ಅಲ್ಲೊಬ್ರಿಗೆ ನೀವು ಚೆನ್ನಾಗಿ ಮಾಡ್ತೀರಾ ಪ್ರೋಟೀನ್ ಪೌಡ್ರು, ನಂಗೆ ಸ್ವಲ್ಪ ಬೇಕು ಅಂತ ಹೇಳಿದರು. ಅದಕ್ಕೋಸ್ಕರ ರಾಗಿ ಬದಲಾಗಿ ನಾನಿವತ್ತು ರಾಗಿ ಹಿಟ್ಟಾಕಿ ಕೂಡ ಪ್ರೋಟೀನ್ ಪೌಡ್ರು ಮಾಡ್ತಾಯಿದ್ದೀನಿ. ಒಂದು ಬೌಲಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಪುಟ್ಟ ಬೌಲಲ್ಲಿ ಅರ್ಧ ಬೌಲಷ್ಟು, ಇದು ತುಂಬಾ ಕಮ್ಮಿ, ಸ್ವಲ್ಪ ತೊಗರಿಬೇಳೆ ಮತ್ತು ಸ್ವಲ್ಪ ಅಗಸೆ ಬೀಜ. ಇದರಲ್ಲೂ ಕ್ಯಾಲ್ಶಿಯಂ ಜಾಸ್ತಿ ಇರುತ್ತೆ, ಚೆನ್ನಾಗಿರುತ್ತೆ, ಹೆಲ್ತ್ಗೆ ಒಳ್ಳೇದಲ್ವ, ಅದಕ್ಕೋಸ್ಕರ ಅಗಸೆ ಬೀಜ. ಒಂದು ಬೌಲಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಮತ್ತು ಅರ್ಧ ಬೌಲಷ್ಟು ಮಡಕೆ ಕಾಳು, ಫುಲ್ಲು ಒಂದು ಬೌಲು ಹೆಸ್ರು ಕಾಳು ತೊಗೊಂಡಿದ್ದೀನಿ. ಅರ್ಧ ಬೌಲಷ್ಟು ಅಲಸಂದಿ ತೊಗೊಂಡಿದ್ದೀನಿ. ಅರ್ಧ ಬೌಲ್ಗಿಂತ ಸ್ವಲ್ಪ ಜಾಸ್ತಿ ಆಗುತ್ತೆ, ನೀವು ಅರ್ಧ ಬೌಲ್ ಕೂಡ ಅನ್ಕೋಬೋದು ಅಷ್ಟು ಕಡಲೆಬೇಳೆ. ಕಾಲು ಬೌಲಷ್ಟು ನಾನು ಉದ್ದಿನಬೇಳೆ ತೊಗೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ, ಕಾಲು ಬೌಲ್ಗಿಂತ ಕಮ್ಮಿನೇ ಇದೆ. ಒಂದು ಫುಲ್ ಬೌಲ್ಗಿಂತ ಒಂಚೂರು ಕಮ್ಮಿ ಗೋಧಿ ತೊಗೊಂಡಿದ್ದೀನಿ. ಮತ್ತು ಒಂದು ಫುಲ್ಲು ಇದು ಏನಪ್ಪ ಅಂದರೆ ಹುರುಳಿಕಾಳು. ಹುರುಳಿಕಾಳಲ್ಲೂ ಕೂಡ ಒಳ್ಳೆಯ ಕ್ಯಾಲ್ಶಿಯಮ್ ಇರುತ್ತೆ. ಹೇಳ್ತಾರೆ ನೋಡಿ, ಕುದುರೆ ಶಕ್ತಿ ಬರುತ್ತೆ ಈ ಹುರುಳಿಕಾಳು ತಿನ್ನೋದ್ರಿಂದ ಅಂತ. ಹಾಗಾಗಿ ಒಂದು ಬೌಲು ಫುಲ್ಲು ಹುರುಳಿಕಾಳು ತೊಗೊಂಡಿದ್ದೀನಿ. ಮತ್ತು ಒಂದು ಬೌಲ್ ಫುಲ್ಲು ಅಕ್ಕಿ ತೊಗೊಂಡಿದ್ದೀನಿ. ಇಷ್ಟು ಸಾಮಾನು ತೊಗೊಂಡಿದ್ದೀನಿ ನಾನು ಈ ಪ್ರೋಟೀನ್ ಮಾಡೋದಕ್ಕೆ. ಈ ಪ್ರೋಟೀನ್ ಪೌಡ್ರು ಆರೋಗ್ಯಕ್ಕೆ ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯದು. ಬೆಳಗ್ಗೆ ಎದ್ದಿದ ತಕ್ಷಣ ಇದನ್ನು ನಾವು ಒಂದು ಸ್ವಲ್ಪ ಉಪ್ಪಲ್ಲಾದರೂ ಅಂದರೆ ನೀರು ಮಳ್ಳಕ್ಕಿಟ್ಟು, ನಾನು ಇವಾಗ ಮಾಡೋದು ತೋರಿಸ್ತೇನೆ ನಿಮಗೆ. ನಾನು ಕೂಡ ಮಾಡಿ ಒಂದು ಬೌಲ್ ಕುಡ್ದಿನೇ ನಿಮ್ಗೆ ತೋರಿಸ್ತೀನಿ. ಆದರೆ ಇದು ಮಾತ್ರ ತುಂಬ ಬೆನಿಫಿಟ್ ಇದೆ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ತುಂಬ ಹೆಲ್ತಿಗೆ ಚೆನ್ನಾಗಿರುತ್ತೆ. ಈ ಥರ ಮಾಡಿಕೊಂಡು ದಿನ ಬೆಳಗ್ಗೆ ನಾಷ್ಟ ಬೇಗ ಆಗಲ್ಲ ಕೆಲವ್ರ ಮನೆಯಲ್ಲಿ. ಆಮೇಲೆ ಮಕ್ಕಳು ಸ್ಕೂಲ್ ಗಡಿಬಿಡಿ ಸ್ಕೂಲ್ಗೆ ಹೋಗ್ತಾ ಇರ್ತಾರೆ. ಆಮೇಲೆ ನಾಷ್ಟ ಮಾಡಿಕೊಂಡ್ರು ಪರವಾಗಿಲ್ಲ, ಫಸ್ಟ್ ಇದೊಂದು ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ಮಾಡಿ ಕುಡಿದ್ಬಿಟ್ರೆ ಹೊಟ್ಟೆ ಫುಲ್ ಆಗಿಬಿಡುತ್ತೆ. ಹಾಗಾಗಿ ಇವಾಗ ಇದನ್ನು ಇದು ಒಂದೊಂದಾಗಿ ಎಲ್ಲನೂ ಹುರ್ಕೋಬೇಕು. ಹುರಿತಾ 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 ನಾನು ನಿಮಗೆ ಹೇಳ್ತೀನಿ ಮತ್ತು ತೋರಿಸ್ತೀನಿ. ನೋಡಿದ್ರಲ್ಲ, ನಾನು ಏನೇನು ಇದಕ್ಕೆಲ್ಲ ಐಟಮ್ಸ್ ತೊಗೊಂಡಿದ್ದೀನಿ ಈ ಪ್ರೋಟೀನ್ದು ಪೌಡ್ರ್ ಮಾಡೋಕ್ಕೆ. ಇವಾಗ ಇದು ಸ್ವಲ್ಪ ಬಿಸಿಯಾಗಿದೆ, ಸ್ವಲ್ಪ ಬಿಸಿಯಾಗಿದೆ. ಇದ್ರ ಜೊತೆಗೆ ನಾವು ಮೊಳಕೆ ಕಾಳು ಹಾಕ್ಕೋಬೋದು. ಮೊಳಕೆ ಕಾಳು, ಹೆಸರು ಕಾಳು ಒಟ್ಟಿಗೆ ಹುರ್ಕೊಂಡ್ಬಿಡೋಣ. ಇವಾಗಿದು ರೆಡಿ ಆಯಿತು. ನಾನು ಬೇರೆ ಪಾತ್ರೆಗೆ ತೆಗಿತೀನಿ. ಇದೆಲ್ಲ ಹುರಿದಾದ್ಮೇಲೆ ಕ್ಲೀನಾಗಿ ಆರಬೇಕಿದು. ಆರಿದ್ಮೇಲೆ ತುಂಬ ಜಾಸ್ತಿ ಮಾಡೋರಾದರೆ ಮಿಷಿನ್ ಕೊಟ್ಟು ಕಳಿಸ್ಬೋದು ಹಿಟ್ಟು ಹಾಕ್ಸ್ಕೊಂಬರೋಕ್ಕೆ. ನಾವಿವಾಗ ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋದ್ರಿಂದ ಮಿಕ್ಸಿಯಲ್ಲೇ ಮಾಡ್ಕೊತೀನಿ ನಾನು. ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ಅಂತೂ ಒಂದು ಸ್ವಲ್ಪ ತರ್ತರಿ ಆಗಿದೆ. ಅಲಸಂದಿ ಹಾಕ್ಕೊತಾ ಇದ್ದೀನಿ. ಅಲಸಂದಿನ ತೆಗಿತಾ ಇದ್ದೀನಿ. ಗೋಧಿ ಹಾಕೋತೀನಿ. ನೋಡಿ, ಒಂದು ಬೌಲ್ಗಿಂತ ಒಂಚೂರೇ ಚೂರು ಕಮ್ಮಿ ಇರೋದು ಗೋಧಿ. ಒಂದು ಬೌಲು ಗೋಧಿನ ಹಾಕೋತಾ ಇದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಹುರಿಬೇಕು. ಎಲ್ಲನೂ ಅಷ್ಟೇ ಕಂದು ಬಣ್ಣ ಬರಬೇಕು, ಚಿಟಪಟ ಅನ್ಬೇಕು, ಆ ಥರ ನೀಟಾಗಿ ನೋಡ್ಕೊಂಡು ಹುರಿಬೇಕು. ಇನ್ನೂ ಸ್ವಲ್ಪ ಹುರಿಬೇಕು ಅನ್ನೋವಾಗಲೇ ತೆಗಿಬಾರ್ದು, ನೀಟಾಗಿ ಹುರಿದಾದ್ಮೇಲೆ ತೆಗಿಬೇಕು. ಒಳ್ಳೆ ಫ್ಲೇವರ್ ಕೊಡುತ್ತೆ, ರುಚಿ ಆಗುತ್ತೆ. ಹಾಗಾಗಿ ಇವಾಗ ನಾನು ಗೋಧಿ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆ ಹಾಕ್ಕೊಳ್ಳೋಕೆ ಯಾವುದೂ ಸರಿ ಹೊಂದಲ್ಲ, ಹಾಗಾಗಿ ಇದ್ರ ಜೊತೆಗೆ ಏನೂ ಹಾಕ್ಕೊಳ್ಳಲ್ಲ. ನೋಡಿ, ಗೋಧಿನೂ ಹುರಿದಾಯ್ತು, ಗೋಧಿನೂ ರೆಡಿ ಆಯ್ತು. ಇವಾಗ ಚೆನ್ನಾಗಿ ಚಟಪಟ ಅನ್ನೋ ಥರ ಗೋಧಿ ಚಿಕ್ಕ ಚಿಕ್ಕದಿರೋ ಗೋಧಿ ಹುರಿದ್ಮೇಲೆ ದಪ್ಪ ದಪ್ಪ ಆಗುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕಾಗುತ್ತೆ. ನೋಡಿ, ನೀಟಾಗಿ ರೆಡಿಯಾಗಿದೆ ಅಲ್ವಾ ಗೋಧಿ. ಈ ಗೋಧಿನೂ ಕೂಡ ತೆಗಿತಾ ಇದ್ದೀನಿ. ಹುರುಳಿಕಾಳು ಹಾಕ್ಕೊತೀನಿ. ನೋಡಿ, ಒಂದು ಬೌಲು ಫುಲ್ ಒಂದು ಬೌಲ್ ಇದೆ, ಒಂದು ಬೌಲು ಹುರುಳಿಕಾಳು ಹಾಕ್ಕೊತಾ ಇದ್ದೀನಿ.
ನೋಡಿ, ಚೆನ್ನಾಗಿ ಹುರಿದು ರೆಡಿ ಆಯಿತು. ಇದನ್ನು ಕೂಡ ನಾವು ತೆಗೆದುಬಿಡೋಣ. ಇವಾಗ ಕಡಲೆಬೇಳೆ ಹಾಕ್ಕೊತೀನಿ. ನೋಡಿ, ಇವಾಗ ಇದು ಕಡಲೆಬೇಳೆ ಸ್ವಲ್ಪ ಸ್ವಲ್ಪ ಹುರಿದಿದೆ. ಇವಾಗ ನಾವು ಇದ್ರ ಜೊತೆಗೆ ತೊಗರಿಬೇಳೆನ ಹಾಕೋಬೋದು. ಮೊದಲೇ ಹಾಕಿದ್ರೆ ಕಡಲೆಬೇಳೆ ಸ್ವಲ್ಪ ದಪ್ಪ ಇದೆ, ತೊಗರಿಬೇಳೆ ಸ್ವಲ್ಪ ತೆಳ್ಳಗಿದೆ. ಹಾಗಾಗಿ ನಾವು ಫಸ್ಟ್ ಏನು ಮಾಡೋಣ, ಸ್ವಲ್ಪ ಕಡಲೆಬೇಳೆ ಸ್ವಲ್ಪ ಹುರಿದಾದ್ಮೇಲೆ ತೊಗರಿಬೇಳೆ ಹಾಕ್ಕೊಂಡ್ರೆ ಅದು ಅದು ಎರಡು ಕವರ್ ಆಗುತ್ತೆ. ಬೇಳೆ ಮತ್ತು ತೊಗರಿಬೇಳೆ ನೋಡಿ ಚೆನ್ನಾಗಿ ಹುರಿದು ರೆಡಿ ಆಯಿತು. ಅಕ್ಕಿನ ಹಾಕ್ಕೊತೀನಿ, ಒಂದು ಬೌಲ್ ಅಕ್ಕಿನ. ನೋಡಿ, ಅಕ್ಕಿ ಹಾಕ್ಕೊತೀನಿ. VP kitchen dairies ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಮರಿದೇನೆ ಸಬ್ಸ್ಕ್ರೈಬ್ ಮಾಡದಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಕ್ಕಿ ಸ್ವಲ್ಪ ಬಿಸಿ ಆಗಿದೆ, ಇದ್ರ ಜೊತೆಗೆ ನಾನು ಉದ್ದಿನಬೇಳೆ ಹಾಕೋತೀನಿ. ಮತ್ತು ಸ್ವಲ್ಪ ಅಂದರೆ ಸ್ವಲ್ಪ 1 ಟೀ ಸ್ಪೂನಷ್ಟು ಮೆಂತ್ಯಕಾಳು ತೊಗೊಂಡಿದ್ದೀನಲ್ವ, ಅದನ್ನು ಕೂಡ ಹಾಕ್ಕೊತೀನಿ. ಸ್ವಲ್ಪ ನಾವು ಇದು ಫ್ರೈ ಆದಮೇಲೆ ಸ್ವಲ್ಪ ಒಂದು ಕಾಲು ಭಾಗ ಅಕ್ಕಿ ಹುರಿದಾದ್ಮೇಲೆ ಇದನ್ನು ಹಾಕಿದ್ರೆ ಆವಾಗ ಈ ಉದ್ದಿನ ಬೇಳೆನೂ ಚಿಕ್ಕದಾಗಿರುತ್ತೆ, ಮೆಂತ್ಯಕಾಳು ಚಿಕ್ಕದಾಗಿರುತ್ತೆ ಅಲ್ವ, ಅದಕ್ಕೆ ಅದಕ್ಕೆ ಸೆಟ್ ಆಗುತ್ತೆ. ಹಾಗಾಗಿ ನಾವೇನು ಮಾಡೋಣ, ಅಕ್ಕಿ ಬಿಸಿ ಆದಮೇಲೆ ಸ್ವಲ್ಪ ಬಿಸಿ ಆದಮೇಲೆ ಒಂದು ಕಾಲು ಭಾಗ ಹುರಿದಾದ್ಮೇಲೆ ನಾವು ಮೆಂತ್ಯ ಉದ್ದಿನಬೇಳೆ ಹಾಕ್ಕೊಂಡ್ರೆ ಚೆನ್ನಾಗಿ ಹುರಿಬೋದು ಗಮ್ಮನ್ನೋ ಥರ. ನೋಡಿ, ಇವಾಗ ಅಕ್ಕಿನೂ ರೆಡಿ ಆಯಿತು. ಈ ಕಡೆ ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ನನಗೆಲ್ಲ ಹುರಿಯೋದು ಈಸಿನೇ. ಇವಾಗ ರಾಗಿ ಬದಲಾಗಿ ರಾಗಿ ಹಿಟ್ಟು ಹುರಿಬೇಕಲ್ವ, ಅದು ಸ್ವಲ್ಪ ಕಷ್ಟ. ಕಡಲೆ ಬೀಜ ಹಾಕ್ಕೊತಾ ಇದ್ದೀನಿ. ಒಂದು ಬೌಲು ಕಡಲೆ ಬೀಜ, ಒಂದು ಸ್ವಲ್ಪ ಗೋಡಂಬಿ, ಬಾದಾಮಿ, ಪಿಸ್ತಾ ಇದನ್ನು ಇದ್ರೊಟ್ಟಿಗೆ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಸ್ವಲ್ಪ ಹುರಿದ ಮೇಲೆ ನಾನು ಇದು ಏಲಕ್ಕಿ ಲವಂಗ ಕೂಡ ಇದಕ್ಕೇ ಹಾಕ್ಕೊಂಡ್ಬಿಡ್ತೀನಿ. ಏಲಕ್ಕಿ ಲವಂಗ ಕೂಡ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ನೋಡಿ, ಕಡಲೆ ಬೀಜ, ಗೋಡಂಬಿ, ಬಾದಾಮಿ, ಏಲಕ್ಕಿ, ಲವಂಗ, ಪಿಸ್ತಾ ಎಲ್ಲನೂ ಈ ತಟ್ಟೆಗೆ ಬೇರೆ ಹಾಕ್ಕೊಂಡಿದ್ದೀನಿ, ಬೇರೆ ಇಟ್ಕೊತೀನಿ ನಾನು ಇದನ್ನು. ಸ್ವಲ್ಪ ಅಗಸೆ ಬೀಜ ಹಾಕ್ಕೊತೀನಿ. ಅಗಸೆ ಬೀಜ ಚಟ್ಪಟ್ ಅನ್ನೋ ಥರ ಇದನ್ನು ಹುರ್ಕೊಂಬಿಡೋಣ. ಇದ್ರ ಜೊತೆಗೆ ಹಾಕೋಕ್ಕೆ ಯಾವುದು ಕಾಳು ಸರಿಯಾಗಲ್ಲ, ಹಾಗಾಗಿ ಇದನ್ನು ಮಾತ್ರ ಹುರ್ಕೋತೀನಿ.
ಇವಾಗ ನವಲಕ್ಕಿ ಹಾಕ್ತಾಯಿದ್ದೀನಿ. ಸಾವಕ್ಕಿ, ನವಲಕ್ಕಿ ಎಲ್ಲ ಸಾವಕ್ಕಿ. ಇದು ಸ್ವಲ್ಪ ದಪ್ಪ ಇದೆ, ಹಾಗಾಗಿ ಇದನ್ನು ಫಸ್ಟ್ ಹಾಕ್ಕೊತಾ ಇದ್ದೀನಿ. ಇದೊಂದು ಸ್ವಲ್ಪ ಒಂದು ಕಾಲು ಭಾಗ ಹುರಿಯೋ ಅಷ್ಟೊತ್ತಿಗೆ ನಾನು ಇನ್ನೊಂದು ಸ್ವಲ್ಪ ಇದು ಕೂದಲ ಅಂತಾರೆ, ಇದನ್ನು ಹಾಕ್ಕೊತೀನಿ. ಇವಾಗ ಇದನ್ನು ಕೂಡ ಹಾಕ್ಕೊಂಡು ಹುರ್ಕೋತೀನಿ. ನೋಡಿ, ಇದು ಕೂಡ ರೆಡಿ ಆಯಿತು. ಸಿಮ್ ಉರಿಯಲ್ಲಿನೇ ನಾನು ನಿಧಾನಕ್ಕೆ ಸ್ವಲ್ಪ ಹಿಟ್ಟು ಹುರ್ಕೋಬೇಕು ಅಷ್ಟೇ. ಲಾಸ್ಟ್ ನೋಡಿ, ಇದು ಹಿಟ್ಟು ಕೂಡ ರೆಡಿ ಆಯಿತು. ಇದನ್ನೇನೋ ಅದು ಕಾಳು ಜೊತೆಗೆ ಹಾಕಲ್ಲ, ಇದನ್ನ ಹೀಗೆ ಇಟ್ಬಿಡ್ತೀನಿ ಅಷ್ಟೇ. ಒಲೆ ಆಫ್ ಮಾಡಿಕೊಂಡೆ. ಇದು ಸ್ವಲ್ಪ ತಣ್ಣಗಾಗೋ ಅಷ್ಟೊತ್ತಿಗೆ ನಾನು ಇದನ್ನೆಲ್ಲ ಏನು ಮಾಡಿ ಇಟ್ಕೊಂಡಿದ್ದೀನಲ್ಲ, ಇದನ್ನೆಲ್ಲನೂ ಮಿಕ್ಸಿ ಮಾಡ್ಕೊಂಡು ಪೌಡ್ರ್ ಮಾಡಿ ಇದ್ರ ಜೊತೆಗೆ ಮಿಕ್ಸ್ ಮಾಡ್ತೀನಿ. ನೋಡಿ, ಇಷ್ಟ ಆಗಿದೆ ಇವಾಗ. ಇದೆ ದೊಡ್ಡ ತಟ್ಟೆಯಲ್ಲಿ ಇಷ್ಟೊಂದು ಆಗಿದೆ. ಇದು 2 kg ಮೇಲೆ ನನಗನ್ಸುತ್ತೆ, ಹತ್ತತ್ರ 2.5 kg ಆಗ್ಬೋದು ಇದು ಅಂತ. ನೋಡೋಣ, ನಾನೇನು ತೂಕ ಮಾಡಿಲ್ಲ. ಇದು ಒಂದು ಬೌಲು ಅಂದರೆ ಒಂದು ಕಾಲು kgಗಿಂತ ಸ್ವಲ್ಪ ಕಮ್ಮಿ ಅಂತ ನಂಗೆ ಲೆಕ್ಕ. ಹಾಗಾಗಿ ಕಮ್ಮಿ ಅಂದರೂ ಮಿನಿಮಮ್ 2 kg ಆಗಿದೆ, ಆಗುತ್ತೆ ಅನಿಸುತ್ತೆ ಇದು ಕಾಳು. ಇದೆಲ್ಲ ಮಿಕ್ಸಿಗೆ ಹಾಕಿದ್ರೆ ಎಷ್ಟಾಗುತ್ತೋ ಗೊತ್ತಿಲ್ಲ. ಇವಾಗ ಇದು ಆರಿದ್ಮೇಲೆ ನಾನು ಮಿಕ್ಸಿಗೆ ಹಾಕ್ತೀನಿ. ಫಸ್ಟು ನಾನಿದು ಕಡಲೆ ಬೀಜ, ಗೋಡಂಬಿ, ಬಾದಾಮಿ, ಏಲಕ್ಕಿ, ಲವಂಗ, ಸ್ವಲ್ಪ ಪಿಸ್ತಾ ಇಷ್ಟು ಹಾಕಿರೋದನ್ನು ಇದು ಸಿಪ್ಪೆ ಏನು ತೆಗಿಯೋ ಅವಶ್ಯಕತೆ ಇಲ್ಲ. ಬೇಕಿದ್ದರೆ ತೆಗೀರಿ, ಇಲ್ಲಾಂದರೆ ನಾನು ಮಾತ್ರ ಸಿಪ್ಪೆ ತೆಗಿಯಲ್ಲ. ಹೀಗೆ ಇದನ್ನು ನಾನು ಪೌಡ್ರ್ ಮಾಡ್ತೀನಿ. ಫಸ್ಟು ಇದನ್ನು ಪೌಡ್ರ್ ಮಾಡಿಕೊಂಡು ಮಿಕ್ಕಿದ್ದೆಲ್ಲ ಪೌಡ್ರ್ ಮಾಡ್ತೀನಿ. ನೋಡಿ, ಈ ಥರ ಆಯಿತು. ಇವಾಗಿದು ತುಂಬ ನುಣ್ಣಗೆ ಹಿಟ್ಟು ಥರ ಆಗಲ್ಲ, ಯಾಕೆ ಅಂದರೆ ಇದು ಕಡಲೆ ಬೀಜ, ಡ್ರೈ ಫ್ರೂಟ್ಸ್ ಇರುತ್ತಲ್ಲ, ಕಡಲೆ ಬೀಜ ಅದೆಲ್ಲ ಇರೋದ್ರಿಂದ ಅಷ್ಟೊಂದು ಹಿಟ್ಟು ಥರ ಆಗಲ್ಲ, ಇಷ್ಟೇ ಬರೋದಿದು. ಚೆನ್ನಾಗಿರುತ್ತೆ, ಪರವಾಗಿಲ್ಲ, ಅಷ್ಟಾದರೂ ಸಾಕು. ನೋಡಿ, ಎಲ್ಲ ಕಾಳು ನಾನು ಮಿಕ್ಸಿಗೆ ಹಾಕಿದೆ. ಎಲ್ಲ ಹುರಿದಿರೋ ಕಾಳೆಲ್ಲ ಮಿಕ್ಸಿಗೆ ಹಾಕಿದ್ದೀನಿ ನಾನು ಇವಾಗ. ಇದಕ್ಕೆ ಇನ್ನು ರಾಗಿ ಹಿಟ್ಟು ಹುರಿದಿಟ್ಕೊಂಡಿದ್ದೀವಲ್ಲ, ಇದನ್ನು ಕೂಡ ಸೇರಿಸ್ಕೋಬೇಕು. ರಾಗಿ ಹಿಟ್ಟು ಮತ್ತು ನಾವಿಲ್ಲಿ ಕಡಲೆ ಬೀಜ, ಡ್ರೈ ಫ್ರೂಟ್ಸು ಎಲ್ಲ ಹಾಕಿದ್ದೀವಲ್ಲ, ಅದನ್ನು ಸೇರಿಸ್ಕೋಬೇಕು. ಕಡಲೆ ಬೀಜ ಅದೆಲ್ಲ ಹುರಿದಿರೋದು, ರಾಗಿ ಹಿಟ್ಟು ಎಲ್ಲ ಕಾಳು ಹುರಿದಿರೋದು, ಇದನ್ನೆಲ್ಲ ನಾವು ನೀಟಾಗಿ ಮಿಕ್ಸ್ ಮಾಡಿ ಎತ್ತಿಟ್ಕೋಬೇಕು. ಒಂದು ಚಿಟಿಕೆ ಉಪ್ಪು, ಇಷ್ಟಾದರೆ ಸಾಕು. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ. 2 ಸ್ಪೂನ್ ಮಾತ್ರ ನಾನು ಹಿಟ್ಟು ಹಾಕ್ಕೊತೀನಿ. ಇದನ್ನು ಸ್ವಲ್ಪ ಇಲ್ಲಿನೇ ಈ ಥರನೂ ಮಾಡ್ಬೋದು, ಬಟ್ಲಲ್ಲಿ ನೀರು ಹಾಕ್ಕೊಂಡು ಆಮೇಲೂ ಮಾಡ್ಬೋದು. ನಾನಿಲ್ಲೇ ಈ ಥರ ಮಾಡ್ತಾಯಿದ್ದೀನಿ. ಇದು ಮಳ್ಳೋವಾಗ ಒಂಚೂರು ಬೆಲ್ಲ ಹಾಕ್ಕೊತೀನಿ. ನೋಡಿ, ಸ್ವಲ್ಪ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಇವಾಗ ಅದು ಮಳ್ತಾ ಇದೆ. ಈ ಟೈಮ್ಗೆ ನಾವು ಬೆಲ್ಲ ಹಾಕ್ಕೊಂಡು ಮತ್ತೆ ಒಂದ್ಸತಿ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಇದು ಬಿಸಿ ಇದೆ ಅಲ್ವಾ, ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಒಂದು ಸ್ವಲ್ಪ ಹಾಲು ಹಾಕಿ ಸ್ಟವ್ ಆಫ್ ಮಾಡಿದ್ದೀನಿ. ಇಷ್ಟೆಲ್ಲ ಹಾಕೋದಕ್ಕೆ ಸಾಕಿದು ಬೆಂದಿದೆ. ಒಂಚೂರು ಹಾಲು ತುಪ್ಪ ಎಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ನೋಡಿ ಹಾಕ್ಕೊತಾ ಇದ್ದೀನಿ ಗ್ಲಾಸ್ಗೆ. ಸಾಕು ಅಲ್ವಾ ಬೆಳಗಿನ ನಾಷ್ಟಕ್ಕೆ? ಇಷ್ಟೇ ಇಷ್ಟು ಮಾಡ್ಕೊಂಡು ಕುಡೀರಿ. ಇಷ್ಟೊಂದು ಗ್ಲಾಸ್ ಮಾಡ್ಕೊಂಡು ಕುಡಿದ್ರೆ ಎಷ್ಟೋ ರಿಲ್ಯಾಕ್ಸ್ ಅನಿಸುತ್ತೆ, ನಾವು ಆರಾಮಾಗಿ ಕೆಲಸ ಮಾಡ್ಕೋಬೋದು. ತಗೊಳ್ಳಿ, ಟೇಸ್ಟ್ ಮಾಡಿ ಹೇಗೆ ಬಂತು ಅಂತ ನೀವು ಕೂಡ ಮಾಡಿ ಕಮೆಂಟ್ ಮಾಡಿ. ಮಾಡೋದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಹುರಿಬೇಕಲ್ಲ ಎಲ್ಲ ನೀಟಾಗಿ, ಹಾಗಾಗಿ ಸ್ವಲ್ಪ ಟೈಮ್ ಹಿಡಿದ್ರೂ ಕೂಡ ಆರೋಗ್ಯಕ್ಕೆ, ಮಕ್ಕಳಿಗೆ, ದೊಡ್ಡವರಿಗೆ, ವಯಸ್ಸಾದವ್ರಿಗೆ, ಪ್ರತಿಯೊಬ್ಬರಿಗೂ ಆರೋಗ್ಯಕ್ಕೆ ಒಳ್ಳೆಯದಿದು. ಹಾಗಾಗಿ ನೀವು ಕೂಡ ಮಾಡಿಬಿಟ್ಟು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಶೇರ್ ಕಮೆಂಟ್ ಮಾಡೋದಂತೂ ಮರೀಲೇಬೇಡಿ. ನೀವು ಹೇಗೆ ಹೇಗೆ ನನಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆ ಥರ ಮಾಡಿ, ಈ ಥರ ಮಾಡಿ, ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಇದನ್ನು ಇನ್ನೂ ಸ್ವಲ್ಪ ಇಂಪ್ರೂವ್ ಮಾಡ್ಕೋಬೋದು, ಏನೋ ಒಂದು ಈ ಥರ ನೀವು ಪ್ರತಿಯೊಬ್ಬರು ಕಮೆಂಟ್ ಮಾಡ್ತಾಯಿದ್ರೆ, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ನಾನು ಇನ್ನೂ ಚೆನ್ನಾಗಿರೋ ವೀಡಿಯೋಗಳನ್ನ ಹಾಕೋಕ್ಕೆ ನನಗೂ ಖುಷಿ ಆಗುತ್ತೆ. ಅದಕ್ಕೋಸ್ಕರ ಮರೀದೇ ಸಬ್ಸ್ಕ್ರೈಬ್ ಸಹನೆ, ಪ್ರೀತಿ, ತಾಳ್ಮೆಯಿಂದ ನೋಡಿದ್ದಕ್ಕೆ ನಮಗೆ ಎಲ್ರಿಗೂ ತುಂಬ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಮತ್ತೆ ಒಂದು ಹೊಸ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಈಗ ನೆಕ್ಸ್ಟು ಒಂದು ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ, ಲಿಂಬೆಕಾಯಿ ಉಪ್ಪಿನಕಾಯಿ, ಅದು ಸಿಹಿ ಉಪ್ಪಿನಕಾಯಿ. ಅದು ಹೇಗೆ ಮಾಡ್ತೀನಿ ಅಂತ ಈಗಲೇ ಮಾಡ್ತೀನಿ, ಇನ್ನೊಂದು 10 ನಿಮಿಷ ಅಷ್ಟೊತ್ತಿಗೆ. ಅದನ್ನು ಕೂಡ ನೋಡಿ. ಬಾಯ್.